ಅಲ್ಲ, ಮನೇಲಿ ಹೆಣ್ಮಕ್ಳು ಕೆಲವ್ರಿಗೆ ಓದೋಕೆ ಕಳಿಸಿದ್ರೆ ಹೆಣ್ಮಕ್ಳು ಓದ್ಕೊಂಡು ಗೌರವಯುತವಾಗಿ ಮನೇಲಿ ಇರಬೇಕು, ಮನೆಗೆ ಬರಬೇಕು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಬಳಸ್ಬಾರ್ದು ಅಂತೇಳಿ ಕಂಡೀಷನ್ಸ್ ಇರುತ್ತೆ ಕೆಲವರು ಮನೆಗಳಲ್ಲಿ. ಈ ಸಾಂಗ್ ಆದಮೇಲೆ, viral ಆದಮೇಲೆ ನಿಮ್ಮ ತಂದೆ ಮತ್ತು ನಿಮ್ಮ ತಾಯಿ ಕೊಟ್ಟ ಪ್ರತಿಕ್ರಿಯೆ ಏನು ಅಂತ?
ಗುಡ್, ಚೆನ್ನಾಗಿ ಆಡಿದ್ಯಾ, ಆದರೆ ನಾಚ್ಕೊಂಡು ಆಡಿದ್ಯಾ ಅಂತ ಅಪ್ಪ ಹೇಳ್ತಿದ್ರು. Then ನಮ್ಮ ನಮ್ಮ ಮನೇಲಿ ಆ ಥರ ಎಲ್ಲ ಸ್ಟ್ರಿಕ್ಟ್ ಮಾಡಲ್ಲ, ಫುಲ್ ಫ್ರೀ ಬಿಡ್ತಾರೆ ನಾನು, ಹಾಗೇನಿಲ್ಲ.
ಹ್ಞೂ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ, ಖುಷಿ ಪಡಲೇಬೇಕು ಬೇಕಲ್ವಾ, ಸಪೋರ್ಟ್ ಮಾಡೋ ಪೇರೆಂಟ್ಸ್ ಇದ್ದಾರೆ ಅಂದರೆ.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ. ಸಾಂಗ್ viral ಮಾಡಿದ ಗೌತಮ್ ಟ್ರಸ್ಟ್ನ ಕೃಷ್ಣಮೂರ್ತಿ ಸರ್ ಅವ್ರು ಕೂಡ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಗುರಿ ಮತ್ತು ಗುರು ಎರಡೂ ಮುಖ್ಯ. ಈಗ ನೀವು ಈ ಹುಡ್ ಈ ಹುಡುಗಿ ಆಡಿದ ಸಾಂಗನ್ನು viral ಮಾಡಿದ್ರಿ ಅಂದರೆ ನಿಮಗೆ viral ಮಾಡಬೇಕು ಅಂತೇನು ಉದ್ದೇಶ ಇತ್ತ, ಬೇಕು ಅಂತೇಳಿ ಮಾಡಿದ್ದ, ಯಾವಾಗ ಈ ರೀತಿ ಆಗಿದ್ದಂತ?
ಶಿವಣ್ಣ, ಈ ಕಡೆ ಬನ್ನಿ. ಸರ್, ನನ್ನ ಉದ್ದೇಶ ಇದ್ದಿದ್ದು ನಮ್ಮದು ಗೌತಮ ಟ್ರಸ್ಟ್ ಅಂತ ಮಾಡ್ಕೊಂಡು ಸುಮಾರು ಹದಿನೈದು ವರ್ಷದಿಂದ ಜನಪದ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಉಚಿತ, ಯಾರಿಗ ಆಸಕ್ತಿ ಇದೆ ಆ ಥರದ ಮಕ್ಕಳಿಗೆ ಉಚಿತವಾಗಿ ಕಲಿಸ್ತಾ ಇದ್ದೀವಿ. ಸೊ ನಮ್ಮದು ಲಾಸ್ಟ್ ಆಗಸ್ಟ್ ಏಳನೇ ತಾರೀಕು ನಾವು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೆ. ಸೆಪ್ಟೆಂಬರ್ ಆರು, ಏಳು ಮತ್ತು ಹತ್ತನೇ ತಾರೀಕು ನಮ್ಮದು ಕಾರ್ಯಕ್ರಮದ ಸಮಾರೋಪ ಇತ್ತು. ಸೆಪ್ಟೆಂಬರ್ ಆರು, ಏಳು ಎರಡು ದಿನ ಕಾರ್ಯಕ್ರಮ ಮುಗೀತು. ಅದಾದ ಮೇಲೆ ಎಂಟನೇ ತಾರೀಕು ಈ ಹುಡುಗಿ ಆಡ್ತಾ ಇರ್ಬೇಕಾದ್ರೆ ನಾನು ಸುಮ್ಮನೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಕರೆದ್ರು ನನ್ನ, nithyasree ಹಿಂಗೆ ಆಡ್ತಾ ಇದ್ದಾರೆ ಬನ್ನಿ ಸರ್ ಕೇಳಿ ಕೇಳಿ ತುಂಬ ಚೆನ್ನಾಗಿದೆ ಅಂತ. ನಾನು ಹೇ ಹೋಗ್ರು ಅಂತ ಸುಮ್ಮನೆ ಬೇಡ ಅಂತಂದಿದ್ದೆ. ಆಮೇಲೆ ಮತ್ತೆ ತುಂಬ ಕರೆದಾದ್ಮೇಲೆ ಬಂದಾದ್ಮೇಲೆ ಏನಾಯಿತು ಅಂತಂದರೆ, ಸೊ ನಾವು ಆ ಹುಡುಗಿಗೆ ಏನಪ್ಪ ಅಂತಂದರೆ ಹಾಡೋದನ್ನ ರೆಕಾರ್ಡ್ ಮಾಡಿದೆ. ಅದನ್ನು ಸುಮ್ಮನೆ ಸ್ಟೇಟಸ್ಗೆ ಹಾಕಿದ್ದೆ. ನಮ್ಮ ವಿದ್ಯಾರ್ಥಿ ಒಬ್ಬ ಏನು ಹೇಳ್ದ ಅಂತಂದರೆ, ಇದನ್ನು ಇನ್ಸ್ಟಾಗೆ ಹಾಕಿ ಸರ್ viral ಆಗುತ್ತೆ ಅಂತ ಹೇಳ್ದ. ಸೊ ಅದಾದಮೇಲೆ ನಾನು ಇನ್ಸ್ಟಾಗೆ ಅಪ್ಲೋಡ್ ಮಾಡಿದೆ. ಸೊ ಇದು ಬೇರೆ ರೀತಿ viral ಆಯಿತು. ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಸೊ ಇದು ನಮಗೆ ನಿಜಕ್ಕೂ ಒಂದು ಒಳ್ಳೆ ಪ್ರತಿಕ್ರಿಯೆಯನ್ನು ಜನ ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ಳೋದೇನು ಅಂದರೆ, ನಮ್ಮ ಜನಪದ ಕಲೆಗಳು, ರಂಗಭೂಮಿ ಕಲೆಗಳು ಇವನ್ನ ನಾವು ವಿಶೇಷವಾಗಿ ನಾವು ಕೊಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಅವನ್ನೆಲ್ಲವನ್ನೂ ಪ್ರೋತ್ಸಾಹಿಸಿ, ಆ ವಿದ್ಯಾರ್ಥಿನಿಗೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸಿ ಅಂತ ಹೇಳಿ ನಾವು ಕೇಳ್ಕೊಳ್ತೀನಿ ಸರ್.
ಸರ್, ಈಗ night and night night and ನೈಟೇ ಸ್ಟಾರ್ ಆಗೋವಂಥದ್ದು ಮತ್ತು ಮಕ್ ಮಕ್ಕಳಿಗೆ ಕಡಿಮೆ ಅವಧಿಲಿ ಬೆಳೆಯುವಂಥದ್ದು, ಒಂದೇ ರಾತ್ರಿಲಿ ದೊಡ್ಡ ಲೆವೆಲ್ಗೆ ಹೋಗ್ಬಿಡೋವಂಥದ್ದು, ಆ ಥರದ್ದೆಲ್ಲ ಇರುತ್ತೆ.
ನಿತ್ಯ ಒಂದು ಐದು ನಿಮಿಷ ಇರಿ, ನಾನು ಬರ್ತೀನಿ ಅಲ್ಲಿಗೆ. ಇರಿ ಸರ್, ಒಂದೆರಡು ನಿಮಿಷ ಪ್ಲೀಸ್, ನಾನು ಬರ್ತೀನಿ.
ಅದನ್ನು ಈಕ್ವಲ್ ಆಗಿ ಅದನ್ನು ತಗೊಂಡು ಹೋಗ್ಬೇಕು, ಅದನ್ನು ಫ್ಯೂಚರ್ಗೆ ಕ್ಯಾರಿ ಮಾಡಬೇಕು ಅನ್ನೋದು ಕೂಡ ಕೆಲವರ ವಾದ ಇರುತ್ತೆ.
ಹೌದು ಸರ್,
ಈಗ ಸ್ಟಾರ್ ಆಗಿಬಿಟ್ರೆ ತಲೆಗೆ ನತ್ತಿಗೇರ್ಬಿಡುತ್ತೆ, ಅದನ್ನು ಉಳಿಸ್ಕೋಬೇಕು, ಅದನ್ನು ಒಳ್ಳೆ ರೀತಿಲಿ ಕ್ಯಾರಿ ಮಾಡಬೇಕು ಅನ್ನೋದು ಕೂಡ ಕೆಲವ್ರನ್ನ ಜನರ ಹೇಳಿಕೆ.
ಹೌದು ಸರ್.
ನೀವೇನು ಹೇಳ್ತೀರಾ ಸರ್?
ಸರ್, ಖಂಡಿತವಾಗೂ ಏನಾದರೂ ಒಂದು ಅಚೀವ್ಮೆಂಟ್ ಆಗಬೇಕು ಅಂತ ಹೇಳಿದ್ರು ನೂ ಒಂದು ನೂರಾರು ದಿನಗಳ ಅಥವಾ ಹತ್ತಾರು ವರ್ಷಗಳ ಶ್ರಮ ಇರುತ್ತೆ ಸರ್. ಇಲ್ಲಿ ಆ ಶಿಬಿರಾರ್ಥಿ ಪ್ರಥಮ ಬಾರಿಗೆ ಹಾಡಿ ಈ ರೀತಿ viral ಆಗಿರೋದು ನಿಜಕ್ಕೂ ಒಂದು ಒಳ್ಳೆಯದು. ಬಟ್ ಆದರೆ ಅವಳು ಇನ್ನೂ ಸಹ ಎಲ್ಲ ವಿಚಾರಗಳನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು. ರಂಗಭೂಮಿ ಅಂದ್ರೇನು, ಜನಪದ ಅಂದ್ರೇನು, ಸಿನಿಮಾ ಅಂದ್ರೇನು, ಹಾಡು ಅಂದ್ರೇನು, ನೃತ್ಯ ಅಂದ್ರೇನು, ಕಾಸ್ಟ್ಯೂಮ್ ಅಂದ್ರೇನು, ಮೇಕಪ್ ಅಂದ್ರೇನು, ಕ್ಯಾಮ್ರಾಮನ್ಗಳಂದ್ರೇನು, ನ್ಯೂಸ್ ಅಂದರೆ ಏನು, ಇವೆಲ್ಲವನ್ನೂ ಅವಳು ಮನದಟ್ಟು ಮಾಡ್ಕೊಂಡು ಒಂದು ಐದಾರು ವರ್ಷಗಳು ಅದಕ್ಕೆ ಅವಳು ಶ್ರಮಿಸಿ ಆ ನಂತರ ಅವಳೇನಾದರೂ ಸಿನಿಮಾಗಾದರೂ ಹೋಗಲಿ, ಹಾಡು ಹೇಳೋಕ್ಕಾದರೂ ಹೋಗಲಿ, ನೃತ್ಯಕ್ಕಾದರೂ ಹೋಗಲಿ, ಆವಾಗ ಖಂಡಿತವಾಗೂ ಅವಳಿಗೆ ವಿಶೇಷವಾದ ಒಂದು ಭವಿಷ್ಯ ಸಿಗುತ್ತೆ ಅಂತ ನಾನು ಹಾರೈಸ್ತೀನಿ ಸರ್. ಸೊ ಹಾಗಾಗಿ ಶ್ರಮ ಸರ್. ಇವತ್ತು ಪ್ರತಿಯೊಬ್ಬ ಕಲಾವಿದರು ಸಹ ರಂಗಭೂಮಿಯಿಂದ ಬಂದಿದ್ದವರು ಇದ್ದಾರೆ. ವಿಶೇಷವಾಗಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹೇಳಬೇಕು ಅಂದರೆ ರಂಗಭೂಮಿ ಕಲಾವಿದರು ಅವರು. ಹಾಗಾಗಿ ಇವತ್ತು ಅವರು ಮೇರು ನಟರಾಗಿ ಬೆಳೆದಿದ್ದಾರೆ. ಇಡೀ ರಾಜ್ಯ ಎಲ್ಲ, ಇಡೀ ದೇಶ ಎಲ್ಲ, ಇಡೀ ಪ್ರಪಂಚನೇ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಗುರುತಿಸುತ್ತೆ. ಅವ್ರಿಗೆ ಆ ಗುರುತಿಸೋ ರೀತಿ ಕೊಟ್ಟದ್ದೇನು ರಂಗಭೂಮಿ. ಸೊ ನಾವು ಮಾಡ್ತಾ ಇರೋದು ರಂಗಭೂಮಿ ಮತ್ತು ಜನಪದದ ಕ್ರಿಯೆಯನ್ನು. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಅವಳು ವಿಶೇಷವಾಗಿ ಅವಳು ತೊಡಗಿಸ್ಕೊಂಡು ಹೆಚ್ಚಿನ ಶ್ರಮವನ್ನು ಹಾಕಿದ್ರೆ ಖಂಡಿತ ಆ ಹುಡುಗಿ ಒಬ್ಬ ದೊಡ್ಡ ನಟಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಅವಳ ಶ್ರಮ ಖಂಡಿತವಾಗಿ ಅವಳನ್ನು ಎತ್ತರಕ್ಕೆ ಕರ್ಕೊಂಡೋಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಇದು ಗೌತಮ ಟ್ರಸ್ಟ್ನ ಕೃಷ್ಣಮೂರ್ತಿ ಅವರ ಮಾತು. ನಿಜಕ್ಕೂ ಕೇವಲ ಫನ್ಗಾಗಿ ಆಡಿದಂಥ ಆ ಒಂದು ಹಾಡು ಇದೀಗ ಟ್ರೆಂಡ್ ಸೆಟ್ ಆಗಿಬಿಟ್ಟಿದೆ. ಆ ಮೂಲಕ ಆ ಹುಡುಗಿಗೂ ಆ ಹುಡುಗಿ nithyasree ಕೂಡ ಎಲ್ಲೆಡೆ viral ಆಗ್ತಿದ್ದಾಳೆ ಆ ವಿಭಿನ್ನ ಹಾಡುಗಾರಿಕೆಯ ಮೂಲಕ. ಕ್ಯಾಮ್ರಾಮ್ಯಾನ್ ಧನು ಜೊತೆ Suresh B, Guarantee News, Mysuru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.